Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ದೇವರು ನಮ್ಮೆಲ್ಲರಿಗೋಸ್ಕರ ಶ್ರೇಷ್ಠವಾದ ಯೋಜನೆಯೊಂದನ್ನು ರೂಪಿಸಿ ನಮ್ಮೊಡನೆಯೇ ಅಂದಿನ ವಿಶ್ವಾಸಿಗಳು ಸಿದ್ಧಿಗೆ ಬರಬೇಕೆಂದು ಸಂಕಲ್ಪಿಸಿದರು. ಪ್ರಿಯರೇ, ಇಂದಿನ ವಾಚನದಲ್ಲಿ ಯೇಸು ತಮ್ಮ ಶಿಷ್ಯರ ಜೊತೆ ಗೆರಸೇನರ ಪ್ರಾಂತ್ಯದ ಒಬ್ಬ ಗಣಗಳಿರುವ ದೆವ್ವ ಪೀಡಿತನನ್ನು ಸ್ವಸ್ಥಪಡಿಸಿದಾಗ ಆತ ಸುವಾರ್ತಿಕನಾಗಿ ಬದಲಾಗುತ್ತಾನೆ. 10 ಊರುಗಳಿಗೆ ದೆಕಾಪೊಲಿ ನಾಡಿನಲ್ಲೆಲ್ಲ ಆತ ಯೇಸು ಕುರಿತಾಗಿ ಪ್ರಕಟಪಡಿಸುತ್ತಾನೆ. ಪ್ರಿಯರೇ, ಇಲ್ಲಿ ನಾವು ನೋಡ್ತೇವೆ, ಯೇಸು ದೆವ್ವ ಪೀಡಿತನನ್ನು ಹುಡುಕಿ ಹೋಗಲಿಲ್ಲ. ಬದಲಾಗಿ ಯೇಸು ಆ ಊರಿನಲ್ಲಿ ಕಾಲಿಟ್ಟಂತೆ ದೆವ್ವಕ್ಕೆ ಅರ್ಥ ಆಯಿತು. ದೆವ್ವ ಪೀಡಿತ ಯೇಸುವಿಗೆ ಎದುರಾದ. ಆ ದೆವ್ವ ಗಣಗಳು ಎಷ್ಟು ಆ ಮನುಷ್ಯನನ್ನು ಪೀಡಿಸುತ್ತಿದ್ದವು, ಹಿಂಸೆ ಬಾಧೆಗೆ ಆತನನ್ನು ಗುರಿಪಡಿಸುತ್ತಿದ್ದವು ಅಂದರೆ ತನ್ನನ್ನೇ ತಾನು ಆತ ಚಚ್ಚಿಕೊಳ್ತಾ ಇದ್ದ. ಸಮಾಧಿ ಆತನ ವಾಸಸ್ಥಾನವಾಗಿತ್ತು. ಬೆಟ್ಟಗುಡ್ಡದಲ್ಲಿ ಅಲೆದಾಡುತ್ತಾ ಅರೆಚಾಡುತ್ತಾ ಆತ ಜೀವಿಸುತ್ತಿದ್ದ. ಈ ಮನುಷ್ಯನ ಆತ್ಮ ಯೇಸುವಿಗೆ ಅತಿ ಶ್ರೇಷ್ಠವಾಗಿತ್ತು. ಅದಕ್ಕಾಗಿಯೇ ಯೇಸು ದೇವರ ಯೋಜನೆಯಂತೆ ಆ ಊರಿಗೆ ಹೋದರು ಮತ್ತು ಆ ದೆವ್ವಕ್ಕೆ ಯೇಸು ಯಾರು ಎಂದು ತಿಳಿದಿತ್ತು. ಅದು ಯೇಸು ಅವಕ್ಕೆ ಅವನಿಂದ ಬಿಟ್ಟು ಹೋಗಲು ಆಜ್ಞಾಪನೆ ಕೊಟ್ಟರು ಮತ್ತು ದೆವ್ವ ಗಣಗಳು ಹಂದಿ ಹಿಂಡಿಗೆ ಸೇರಿಸಿಕೊಳ್ಳಲು ಅಪ್ಪಣೆ ಕೇಳಿದಾಗ ಯೇಸು ಅವರ ಬೇಡಿಕೆಯಂತೆ ಹಂದಿಯೊಳಕ್ಕೆ ಪ್ರವೇಶಿಸಿದವು ಮತ್ತು 2000 ಹಂದಿಗಳ ಗುಂಪು ಬೆಟ್ಟದ ಬದಿಯಿಂದ ಸರೋವರದತ್ತ ಧಾವಿಸಿ ಬಿದ್ದು ಮುಳುಗಿ ಹೋಯಿತು. ಪ್ರಿಯರೇ, ದೇವರ ವಾಕ್ಯ ಕೊಲೊಸ್ಸೆಯರಿಗೆ 2:15 ಹೇಳುತ್ತೆ, ಎಷ್ಟೇ ದೊಡ್ಡ ಪಿಶಾಚಿ ಆಗಿರಲಿ, ಅವನ ಬಲ ಶಕ್ತಿ ಎಷ್ಟೇ ಇರಲಿ, ಬಲಾಢ್ಯ ಒಡೆಯರನ್ನು ಅಧಿಕಾರಿಗಳನ್ನು ಯೇಸು ಕಲ್ವಾರಿ ಶಿಲುಬೆಯ ಮೇಲೆ ಆ ಸೈತಾನನನ್ನು ಮತ್ತು ಅವರ ದೂತರುಗಳನ್ನು ಜಯಗಳಿಸಿ ಆತನನ್ನು ನಿರಾಯುಧನಾಗಿ, ಅಂದರೆ ಪವರ್ಲೆಸ್ ಮಾಡಿದ್ದಾರೆ. ನಾವಿವತ್ತು ಭಯಪಡುವ ಅವಶ್ಯಕತೆ ಇಲ್ಲ. ಯೇಸು ನಮ್ಮ ಪಾಪಗಳನ್ನು ಮಾತ್ರ ತೆಗೆದು ಹಾಕಿದ್ದಾರೆ ಅಥವಾ ಬಿಡುಗಡೆ ಕೊಟ್ಟರು ಮಾತ್ರವಲ್ಲ, ಸೈತಾನನ ಆತನ ದುಷ್ಟ ಶಕ್ತಿಯನ್ನು ಆ ಶಿಲುಬೆಯ ಮೇಲೆ ಸೆರೆಯಾಳಾಗಿಸಿದ್ದಾರೆ. ಪ್ರಿಯರೇ, ಇವತ್ತು ನಮ್ಮಲ್ಲಿ ವಿಶ್ವಾಸ ಇರಬೇಕು. ವಿಶ್ವಾಸಿಗಳಾದ ನಾವು ದೆವ್ವಕ್ಕೆ ಭಯಪಡುವ ಅವಶ್ಯಕತೆ ಇಲ್ಲ. ದೇವಸೇವಕರಾದ ನಾವು ನಾವು ಶ್ರೇಷ್ಠರು, ನಮಗೆ ದೆವ್ವ ಬಿಡುಗಡೆ ಮಾಡುವ ವರವಿದೆ ಎಂದು ಕೊಚ್ಚಿಕೊಳ್ಳುವುದಲ್ಲ. ನನ್ನಲ್ಲಿರುವಾತನು ಶ್ರೇಷ್ಠನಾಗಿದ್ದಾರೆ, ಅವರು ಶಿಲುಬೆಯ ಮರಣದ ಮುಖಾಂತರ ಬಿಡುಗಡೆ ಕೊಟ್ಟಿದ್ದಾರೆ ಎಂಬ ಸತ್ಯ ವಿಶ್ವಾಸ, ಸತ್ಯ ನಮಗೆ ತಿಳಿದಿರಬೇಕು. ದೇವ ಸೇವಕರಾದ ನಾವು ದೀನರಾಗಿ, ವಿಶ್ವಾಸವುಳ್ಳವರಾಗಿ, ಆಧ್ಯಾತ್ಮಿಕ ಅಧಿಕಾರದಿಂದ ದೇವರ ಚಿತ್ತದಂತೆ ದೇವರ ಸೇವೆ ಮಾಡಬೇಕು. ಯಾವಾಗ ನಾವು ದೇವರ ವಾಕ್ಯವನ್ನು ಬೋಧನೆ ಮಾಡುತ್ತೇವೋ ಮತ್ತು ಸತ್ಯದಿಂದ ಆತ್ಮದಿಂದ ದೇವರನ್ನು ಆರಾಧಿಸುತ್ತೇವೋ, ಖಂಡಿತ ಅಲ್ಲಿಂದ ದೆವ್ವ, ಪಿಶಾಚಿ, ಯಾವುದೇ ದುಷ್ಟಶಕ್ತಿ ಇದ್ದರೂ ಅಲ್ಲಿ ಆ ಆತ್ಮಗಳಿಗೆ ಬಿಡುಗಡೆ ಸಿಗುವುದು. ಅಲ್ಲಿರುವ ನಾವು ನೋಡ್ತೇವೆ, ಆ ಜನರು, ಆ ಗೆರಸೇನ್ ಊರಿನಲ್ಲಿರುವ ಜನರು ಸಂತೋಷ ಪಡಲಿಲ್ಲ. ಮನುಷ್ಯ ಸ್ವಸ್ಥನಾದರೂ ಕೂಡ ಅವರಿಗೆ ಸಂತೋಷ ಇದ್ದಿಲ್ಲ. ಕಾರಣ, ಅವರಿಗೆ ಹಂದಿಗಳು ಅಥವಾ ಅವರು ಹಾಕಿದ ದುಡ್ಡು ಇರ್ಬೋದು, ಅದಕ್ಕೆ ಅವರು ಮಹತ್ವ ಕೊಟ್ಟರು. ಮನುಷ್ಯನ ಆತ್ಮಕ್ಕಿಂತ ಅವರಿಗೆ ಅವರ ಹಂದಿಗಳು ಮಹತ್ವದ್ದಾಗಿದ್ದವು. ಇವತ್ತು ಇದೇ ದುಸ್ಥಿತಿ ಅನೇಕರದ್ದು ಆಗಿದೆ. ದುಡ್ಡಿಗಾಗಿ ನಾವು ಮನುಷ್ಯನ ಆತ್ಮನನ್ನು ಕಳೆದುಕೊಳ್ತೇವೆ. ಪ್ರಿಯರೇ, ಯೇಸು ಒಂದು ಕುರಿಯನ್ನು ಹುಡುಕಿಕೊಂಡು ಹೋದರು. 99 ಕುರಿಗಳನ್ನು ಬಿಟ್ಟು ಆ ಒಂದು ಕುರಿಯನ್ನು ಹುಡುಕಿಕೊಂಡು ಹೋದ ಪ್ರೀತಿಯ ಒಳ್ಳೆಯ ಕುರುಬನಾಗಿದ್ದಾರೆ. ಪ್ರಿಯರೇ, ಯೇಸು ನಮ್ಮನ್ನು ಕೂಡ ಸೈತಾನನ ಆ ಅಂಧಕಾರದ ಅಧೀನದಲ್ಲಿದ್ದ ನಮ್ಮನ್ನು ಬಿಡುಗಡೆ ಮಾಡಿ ಇವತ್ತು ಸ್ವಸ್ಥಪಡಿಸಿದ್ದಾರೆ. ಅವರ ಉದ್ದೇಶ ಒಂದೇ, ನಾವು ಅವರಿಗೆ ಅನೇಕ ಊರುಗಳಲ್ಲಿ ನಾವಿರುವ ಸ್ಥಳಗಳಲ್ಲಿ ಸಾಕ್ಷಿಯಾಗಬೇಕು ಮತ್ತು ನಮ್ಮ ಪೂರ್ವ ವಿಶ್ವಾಸಿಗಳ ಜೊತೆ ನಾವು ಕೂಡ ಸಿದ್ಧಿಗೆ ಬರಬೇಕು. ಆಮೇನ್. Praise the Lord.